ನಮಸ್ಕಾರ ಪ್ರಿಯ ವೀಕ್ಷಕರೇ, A nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಪಾಶ್ಚಾಪುರ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಸಚಿವರು ಸತೀಶ್ ಜಾರಕಿಹೊಳಿ. ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿಯವರು ಯಮಕನಮರಡಿ ಮತಕ್ಷೇತ್ರದ ಪಾಶ್ಚಾಪುರ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಸಾರ್ವಜನಿಕರ ಮತ್ತು ಗ್ರಾಮಸ್ಥರ ಕುಂದುಕೊರತೆಗಳನ್ನು ಆಲಿಸಿದರು. ಈ ಸಭೆಯಲ್ಲಿ ಪಾಶ್ಚಾಪುರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಭಾಗಿಯಾಗಿದ್ದರು. ವರದಿ ನಿರಂಜನ್ ಶಿರೂರ್, A nine news, Belagavi.
ಈಗ ಅವರು ಈಗ ರಕಸ್ಕೋಪ್ ಡ್ಯಾಮಿಂದ ನೀರು ಚಾಲು ಇರೋದ್ರಿಂದ ರೀ ಇಲ್ಲಿ ಒಂದೇ ಮೋಟ್ರ್ ಚಾಲು ಇಡತ್ತಾರೆ ಸರ್. ಎರಡು ಮೋಟ್ರ್ ಅದಾವೆ ರೀ, ಅದು ಒಂದೇ ಮೋಟ್ರ್ ಚಾಲು ಇತ್ತಂದ್ರೆ ಪ್ರೆಷರ್ ಕಡಿಮೆ ಬರ್ತದೆ ಸರ್. ಹಿಂಗಾಗಿ ನಮಗೆ ಅದು ಟೈಮ್ ಹೆಚ್ಚು ಕೊಟ್ರು ನೀರು ಬರೋ ಪ್ರಮಾಣ ಕಡಿಮೆ ಆಗ್ತದೆ ಸರ್. ಅದಕ್ಕಾಗಿ ಈ ಜೆ ಜೆ ಎಮ್ ಕೆಲಸ ಪೂರ್ಣಗೊಂಡು ಈಗ ನಮಗೆ ಅಲ್ಲಿ ಒಂದು ಹೊಸ ಲೇಔಟ್ನಾಗ ಡಬ್ಲ್ಯೂ ಟಿ ಪಿ ಕಟ್ಟಿದ್ದಾರೆ ಸರ್. ಹೊಸ ಕನೆಕ್ಷನ್ ತೊಗೊಂಡು ಅಲ್ಲಿ ಡಬ್ಲ್ಯೂ ಟಿ ಪಿ ಸ್ಟೋರ್ ಮಾಡ್ಕೊಂಡು ಅಂದ್ರೆ ಇಲ್ಲಿ ಪಿಲ್ಲರ್ ಮೇಲೆ ಓ ಎಚ್ ಟಿ ಕಟ್ಟಿದ್ದಾರೆ ರೀ. ಅಲ್ಲಿ ಲಿಫ್ಟ್ ಆತಂದ್ರೆ ಒಂದು ಸ್ವಲ್ಪ ನಮಗೆ ಬಂದ ನೀರನ್ನು ಸ್ಟೋರ್ ಮಾಡ್ಕೊಂಡು ನಮ್ಗೆ ಹೆಂಗೆ ಬೇಕು ಡಿಸ್ಟ್ರಿಬ್ಯೂಟ್ ಮಾಡ್ಕೊಳಕ್ಕೆ ಅನುಕೂಲ ಆಗ್ತದೆ.
ಒಟ್ಟು ನಾಲ್ಕು ದಿವಸ
ಲಾಸ್ಟ್ ಟೈಮ್ ಅವ್ರು ನಾಲ್ಕು ದಿನ ಟೈಮ್ ತಗೊಂಡು
ಅಲ್ರಿ,
ಕನೆಕ್ಷನ್ ಕೊಡಕ್ ರೆಡಿ ಇದ್ದಾರೆ. ಇವ್ರ ಕೆಲಸನೇ.
Sir, J J M correct ಕೆಲಸ ಫೈನಲ್ ಆಗುವ.
ನೀರ್ ಹಾಕಿ.